ಅಪ್ಪ ಅಪ್ಪ ಡಿಪ್ಲೊಮಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿನಪ್ಪ, ಆಶೀರ್ವಾದ ಮಾಡಪ್ಪ.
ಬಾರೋ ದಿಲೀಪ್. ತುಂಬಾ ಸಂತೋಷ, ತುಂಬಾ ಸಂತೋಷ ಕಣೋ. ಹೇಳು ದಿಲೀಪ್, ಓ ನಿಮ್ಮ ತಾಯಿ ಕಾಲ್ಗೂ ನಮಸ್ಕಾರ ಮಾಡ್ಕೊಳ್ಳೋ.
ಅಮ್ಮ, ಡಿಪ್ಲೊಮಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆದ ಕಣಮ್ಮ, ಆಶೀರ್ವಾದ ಮಾಡಮ್ಮ.
ಆ ದೇವ್ರು ನಿಂಗೆ ಒಳ್ಳೇದು ಮಾಡಿ ಮೇಲೆ ಹೇಳು. ಅಂತೂ ನೀನ್ ಆಸೆ ಅಂತೆ ಆಯ್ತಲ್ಲ. ಆ ಶಕೀಲಾ
ಏನಮ್ಮ?
ನೋಡು, ನಿಮ್ಮಣ್ಣ ಪಾಸಾಗಿ ಬಂದಿದ್ದೇನೆ. ದೇವ್ರಿಗೋಗಿ ತುಪ್ಪ ದೀಪ ಹಚ್ಚಮ್ಮ.
ಹೌದಾ? ಬೈಲಿ. ಹೌದು, ನೀನ್ ನಿಜವಾಗ್ಲೂ ಓದ್ ಪಾಸ್ ಆದ್ಯಾ ಅಥವಾ ಕಾಪಿ ಗೀಪಿ ಹೊಡೆದೇನಾದ್ರೂ ಪಾಸ್ ಆದ್ಯಾ ಅಂತ?
ಏ ಕಳ್ಳಿ, ನಾನ್ಯಾಕೆ ಕಾಪಿ ಹೊಡಿಲಿ? ಆಗ್ಲೂ ರಾತ್ರಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ಕಣೆ. ನಿನ್ನಾಗೆ ಕಾಪಿ ಹೊಡೆದು SSLC pass ಮಾಡಿಲ್ಲ ಕಣೆ. ಅದಕ್ಕೆ ಕಣೆ 10 ಸಲ ಫೇಲ್ ಆಗಿರೋದು ನೀನು.
ಅಪ್ಪ ನೋಡಪ್ಪ, ಹೆಂಗ್ ರೇಗಿಸ್ತಾನೆ ಅಣ್ಣ.
ಸಾಕು ಸಾಕು ತರಲೆ ಮಾಡಿದ್ದು, ಹೋಗು ಏನಾದ್ರು ಸಿಹಿ ಅಡಿಗೆ ಮಾಡು.
ಸರಿ ಸರಿ ಆಯ್ತು.
ಏ ಹೋಗೆ, ಏನ್ ನೋಡ್ತೀಯ ಇಲ್ಲಿ?
ಅಮ್ಮ.
ಓ ಬಾರೋ, ಈಗ ಬಂದ್ಯಾ?
ಹೌದಮ್ಮ.
ಬಾ ನೋಡು, ನಿಮ್ಮಣ್ಣ ಪಾಸಾಗಿ ಬಂದಿದ್ದಾರೆ ನೋಡು.
ಹೌದೇನಣ್ಣ?
ಹೌದು ಕಣೋ, Welcome ಕಣೋ.
ಕಂಗ್ರಾಚುಲೇಷನ್ ಅಣ್ಣ. ಅಣ್ಣ, ಯಾವ ಕ್ಲಾಸಲ್ಲಿ ಪಾಸ್ ಆಗಿದ್ದೀರಿ ಅಣ್ಣ?
ತಂದೆ ತಾಯಿ ಆಶೀರ್ವಾದದಿಂದ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ಕಣೋ.
ಅಣ್ಣ, ಇನ್ನು 2 ವರ್ಷ ವಿದ್ಯಾಭ್ಯಾಸವನ್ನು ಮುಂದುವರಿಸಿ MA ಮುಗಿಸ್ಬಿಡೋಣ.
ಇಲ್ಲ ಕಣೋ, ಇಲ್ಲ, ತಂದೆ ತಾಯಿಗೆ ಹೊರೆಯಾಗೋಕೆ ನಾನು ಇಷ್ಟಪಡಲ್ಲ ಕಣೋ. ಯಾವ್ದಾರು ಕೆಲಸ ನೋಡ್ಕೊಂಡು ಬರೋ ಸಂಬಳದಲ್ಲಿ ನಿಮ್ಮೆಲ್ಲ ಚೆನ್ನಾಗಿ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಕಣೋ.
ದಿಲೀಪ, ನಿನ್ನ ತಾಯಿಯಾಗಿ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನನ್ನ ಮಾತನ್ನ ನಡ್ಸ್ಕೊಡ್ತೀನಿ.
ಏನಮ್ಮ, ನೀನು ನನ್ನ ಬೇಡ್ಕೋಬೇಕಮ್ಮ. ಆರ್ಡ್ರು ಮಾಡಮ್ಮ, ಆರ್ಡ್ರು ಮಾಡು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟ ಮಗ ಕಣಮ್ಮ, ನಾನು ಮಗ. ನನ್ನ ಮೇಲೆ ಸಂಶಯ ಪಡ್ತಾ ಇದೀಯಮ್ಮ. ಎಷ್ಟೇ ಕಷ್ಟ ಆದ್ರೂ ಆ ಮಾತನ್ನು ನಡ್ಸ್ಕೊಡ್ತೀನಿ ಕಣಮ್ಮ, ನಡ್ಸ್ಕೊಡ್ತೀನಿ. ಅದೇನು ಹೇಳಮ್ಮ, ಹೇಳು.
ಏನೂ ಇಲ್ಲಪ್ಪ, ಇಷ್ಟು ದಿವಸ ಈ ಸಂಸಾರಕ್ಕೋಸ್ಕರ, ನಿನ್ನ ಓದಿಗೋಸ್ಕರ ನಿನ್ನ ತಮ್ಮ ಅವನು ಓದನ ಅರ್ಧದಲ್ಲೇ ನಿಲ್ಲಿಸಿ ವರ್ಕ್ಶಾಪ್ನಲ್ಲಿ ಕೆಲಸ ಮಾಡಿ ನೀನು ಓದಕ್ಕೆ ಸಹಾಯ ಮಾಡಿದ್ದಾನೆ, ಈ ಸಂಸಾರ ನೋಡ್ಕೊಂಡಿದ್ದಾನೆ. ಇನ್ಮೇಲಾದ್ರೂ ನಿನಗೊಂದು ಒಳ್ಳೆ ಕೆಲಸ ಅಂತ ಸಿಕ್ಕಿದ್ರೆ ಅರ್ಧದಲ್ಲೇ ನಿಂತಿರೋ ಅವನು ವಿದ್ಯಾಭ್ಯಾಸಕ್ಕೆ ಹಣ ಸಹಾಯ ಮಾಡ್ತೀನಿ ಅಂತ ನಂಗೆ ಮಾತು ಕೊಡು.
ಅಮ್ಮ, ಎಷ್ಟೇ ಕಷ್ಟ ಆದ್ರೂ ಆ ರಘುವೀರಿಗೆ ವಿದ್ಯಾಭ್ಯಾಸಕ್ಕೆ ಹಣ ಸಹಾಯ ಮಾಡೇ ಮಾಡ್ತೀನಮ್ಮ. ನಿನ್ನ ಪಾದ ಸಾಕ್ಷಿ ಹಣ ಸಹಾಯ ಮಾಡೇ ಮಾಡ್ತೀನಮ್ಮ, ಮಾಡೇ ಮಾಡ್ತೀನಿ.
ಈ ಮಾತು ಸತ್ಯ ತಾನೇ?
ಏ ರೇಣುಕಾ, ಸುಮ್ಮನೆ ಯಾಕೆ ಪೀಡಿಸ್ತೀನಿ ನನ್ನ ಮಗನ? ನೋಡು, ಕೊಟ್ಟ ಭಾಷೆಗೆ ತಪ್ಪನ್ನಲ್ಲ ನಮ್ಮ ದಿಲೀಪ. ತನ್ನ ಬೆನ್ನಿಗೆ ಬಿದ್ದವರ ತತ್ತಿದ್ದೇನೆ ಆತ ನಮ್ಗಿಂತ ಚೆನ್ನಾಗಿ ನಿರ್ವಹಿಸ್ತಿದ್ದೇನೆ ಅನ್ನೋಕೆ. ತುತ್ತು ಕೂಡಿದ ಜೀವಿಗಳಾದ ನಮ್ಗೆ ಹೇಗ್ ಬೇಕು ಇಲ್ಲದ ಕಾರ್ಬಾರ. ನೀ ಸ್ವಲ್ಪ ಸುಮ್ಮನಿರ್ಬಾರ್ದಾ?
ಅಲ್ಲ ಅಂದ್ರೆ ಮುದ್ದಾದ 3 ಮಕ್ಳನ್ನ ಪಡೆದಿದ್ದೀವಿ. ನನ್ನ ಗಂಡ್ಮಕ್ಳು ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು, ನನ್ನ ಮಗಳು ಒಳ್ಳೆ ಮನೆ ಸೊಸೆ ಆಗ್ಬೇಕು ಅಂತ ಆಸೆ ಪಡೋದು ತಪ್ಪೇನ್ರಿ?
ಆಯ್ತು ಕಣೆ, ಆಯ್ತು. ಆ ದೇವ್ರ ದಯಿಂದ ಎಲ್ಲ ಸರೋಗುತ್ತೆ, ನೀ ಸ್ವಲ್ಪ ಸುಮ್ಮನಿರು.
ಸಕು, ಏ ಸಕೀಲ, ಬಾರ ಒಳಗಡೆ ಏನೇ ಮಾಡ್ತಾ ಇದೀಯಾ?
ಏನಣ್ಣ?
ನೋಡು, ಈ ನನ್ನ ಅಣ್ಣನ ಮದುವೆ ಆದ್ಮೇಲೆ ಈ ನನ್ನ ಪುಟ್ಟ ತಂಗಿನ ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ಮದುವೆ ಮಾಡೋದು.
ಛೀ ಹೋಗೋಣ, ನಂಗೆ ನಾಚಿಕೆ ಆಗುತ್ತೆ.
ಏ ದಿಲೀಪ, ಯಾಕೋ ರೇಗಿಸ್ತೀಯ? ಸುಮ್ಗಿರೋ.
ಅಪ್ಪ ನೋಡು ಅಣ್ಣನ ಹೇಗ್ ರೇಗಿಸ್ತಾನೆ ಅಂತ.
ಏ ಸುಮ್ಮನಿರೋ, ಯಾಕೋ ಅವ್ರು ರೇಗಿಸ್ತೀಯ? ರೇಣುಕಾ, ಇಂಥ ಮುತ್ತಿನಂಥ ಮಕ್ಕಳನ್ನೆತ್ತ ನೀನೇ ಪುಣ್ಯವಂತ ಕಣೆ. ಇಂಥ ಪುಣ್ಯವಂತ ಮಕ್ಕಳ ತಂದೆ ಆದ್ನಲ್ಲ, ನಾನೇ ಭಾಗ್ಯವಂತ. ನಿಜಕ್ಕೂ ನಮ್ಮ ಸಂಸಾರ ಆನಂದ ಸಾಗರ.
ಹೌದು ಹೌದು ಕಣಪ್ಪ, ನಿಜಕ್ಕೂ ನಮ್ಮ ಸಂಸಾರ ಆನಂದ ಸಾಗರ.
ಅವನಣ್ಣ, ನಿಜಕ್ಕೂ ನಮ್ಮ ಸಂಸಾರ ಆನಂದ ಸುಖ ಸಾಗರ.